ಮಾಫಿಯಾದ ಅಡ್ಡಾದೊಳಗೆ ನುಗ್ಗಿಯೇ ಬಿಟ್ವಿ.
ನಾವು ಬೆಂಗಳೂರಿಂದ ಇಲ್ಲಿ ಬಂದು ಬಂದು ನಾವು ಈ ಒಂದು ಕಾರ್ಯಾಚರಣೆ ನಮ್ಗೆ ಮಾಡಕ್ಕಾಗತ್ತೆ. ಆದ್ರೆ ನಿಮ್ಗೆ ಇಲ್ಲೇ ಪಕ್ಕದಲ್ಲಿರುವಂತ ಮಂಗಳೂರಿನಿಂದ ಒಂದು ದಿನ ಬಂದು ಏನ್ ನಡೀತಾ ಇದೆ, ರಾತ್ರಿ ಬಂದು ನಿಮ್ಗೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಗೆ ಲಂಚದ ಹಣ ಬರ್ತಾ ಇದೆ. ನಿಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ತಿಂದು ತಿಂದು ಕೊಬ್ಬು ಬಿಟ್ಟಿದ್ದಾರೆ. ಅವರಿಗೆ ಇದು ಯಾರಿಗೂ ಬೇಡ. ನಮ್ಮ ಪರಿಸರ ಹಾಳಾಗ್ಲಿ, ನಮ್ಮ ನದಿ ಹಾಳಾಗ್ಲಿ, ಅಕ್ರಮವಾಗಿ ಎಷ್ಟು ಲಂಚ ಬೇಕಾದ್ರೂ ಮರಳನ್ನು ಮಾಡ್ಲಿ, ನಮ್ಗೆ ಮಾತ್ರ ತಿಂಗಳು ತಿಂಗಳು ಲಂಚ ಬರಬೇಕು. ಒಂದು ಬೋಟಿಗೆ 70,000 ಲಂಚ ಕೊಟ್ಕೊಂಡು ಈ ವ್ಯವಹಾರನ ಮಾಡ್ತಿದ್ದಾರೆ ಅಂದ್ರೆ ಇದರಲ್ಲಿರುವಂತ ಲಾಭ ಎಷ್ಟು ಅನ್ನೋದನ್ನ ನೀವೇ ಅಂದಾಜಿಸಿ.
ದಕ್ಷಿಣ ಕನ್ನಡ ಡಿಸಿಗೆ Vijaya Times ಸವಾಲು.
ಜಿಲ್ಲಾಧಿಕಾರಿಗಳೇ, Vijaya Times ನಿಮ್ಗೆ ಸವಾಲೊಡ್ಡುತ್ತಿದೆ. ನಾವು ರಾತ್ರಿ ಕಾರ್ಯಾಚರಣೆ ಮಾಡಿದ್ವಿ, ನಿಮ್ಗೆ ಮಾಡೋ ತಾಕತ್ತಿದ್ಯಾ?
ರಾತ್ರಿ ಹೊತ್ತು ಅಕ್ರಮ ಮರಳುಗಾರಿಕೆಯ ಕರಾಳ ಮುಖ ಕಂಡ ನಾವು ಹಗಲು ಹೊತ್ತು ಮತ್ತೆ ಒಂದಿಷ್ಟು ಸಾಕ್ಷಿ ಸಂಗ್ರಹಿಸಲು ಮುಂದಾದೆವು. ಆಗ ಬಯಲಾಯಿತು ಈ ಲಜ್ಜೆಗೆಟ್ಟ ದಂಧೆಯ ಇನ್ನಷ್ಟು ಭಯಾನಕ ರೂಪಗಳು.
ನೋಡಿ, ಲಾರಿಗಳು ಇನ್ಫಾರ್ಮೇಶನ್ ಪಾಸ್ ಆಯ್ತು, ನಾವಲ್ಲಿ ಬಂದಾಗ ಒಳ್ಳೆ ವಾಕಿ ಟಾಕಿಯಲ್ಲಿ ಇದು ಮಾಡ್ದಂಗೆ ಮಾಡ್ತಾರೆ ನೋಡಿ. ನಾವು ಬಂದ್ವಿ ಅಂತ ಇನ್ಫಾರ್ಮೇಶನ್ ಗೊತ್ತಾದ ತಕ್ಷಣ ಲೋಡ್ ಮಾಡೋದೆಲ್ಲ ಓಡ್ತಾ ಇದ್ದಾರೆ ನೋಡಿ, ಎಲ್ಲ ಓಡ್ತಾ ಇದ್ದಾರೆ.
ಪ್ರಕೃತಿ ಮಾತೆ ಮೇಲೆ ನಿರಂತರ ಅತ್ಯಾಚಾರ.
ನಾವು ಬಂದ್ವಿ ಅಂತ ಹೇಳ್ಕೊಂಡು ಬೋಟನ್ನ ಬಿಟ್ಟು ಎಲ್ಲ ಬೋಟ್ಗಳನ್ನ ಕರ್ಕೊಂಡೋಗಿ ಲಾರಿಯೂ ಹೋಯ್ತು. ಅಲ್ಲಿ ಈಗ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇದು ಸಾದೂರ್ ಅನ್ನೋ ಪ್ರದೇಶ. ಇಂಥ ಇಡೀ ಗುರುಪುರದ ಅಲ್ಲಲ್ಲಿ ಪಾಯಿಂಟ್ ಪಾಯಿಂಟ್ಗಳಲ್ಲಿ ಇವರು ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ರಾಜಾರೋಷವಾಗಿ ಹಾಡ ಹಗಲೆ ಕಣ್ಣ ಮುಂದೆಯೇ ಇಷ್ಟಿಷ್ಟು ದೊಡ್ಡ ದೋಣಿಗಳನ್ನ ಹಿಡ್ಕೊಂಡು ಅಕ್ರಮ ಮರಳುಗಾರಿಕೆ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಅಧಿಕಾರಿಗಳಿಗೆ ಅದು ಕಾಣ್ತಾ ಇಲ್ಲ. ತಿಂಗಳು ತಿಂಗಳು ಸಂಬಳ ತಿಂದು ಜೊತೆಗೆ ಗಿಂಬಳ ತಿನ್ನೋ ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ?
ಈ ರೀತಿ ಹಾಡಹಗಲೇ ಅಕ್ರಮ ಮರಳು ದಂಧೆ ಮಾಡುತ್ತಿದ್ದ ಖದೀಮರ ಬೆನ್ನತ್ತಿದ Vijaya Times ತಂಡವನ್ನು ದುರುಳರು ಹಗಲಲ್ಲೂ ಫಾಲೋ ಮಾಡ್ತಾನೇ ಇದ್ರು. ಆದರೆ ನಾವು ಭಯ ಬೀಳದೆ ಮುನ್ನುಗ್ಗಿದೆವು. Vijaya Times ದಾಳಿಗೆ ಮರಳು ಮಾಫಿಯಾ ಪರಾರಿ.
ನೋಡಿ, ಇದು ಎಲ್ಲ ಅಕ್ರಮ ಮರಳುಗಾರಿಕೆಗೆ ಬಳಸುವಂತ ಕಬ್ಬಿಣದ ಬೋಟುಗಳು. ನೋಡಿ ಎಷ್ಟು ಪ್ರಮಾಣದಲ್ಲಿ ಎಷ್ಟು ರಾಜಾರೋಷವಾಗಿ ಇಲ್ಲಿ ನಿಲ್ಲಿಸಿ ಹೋಗಿದ್ದಾರೆ. ನಾವು ಯಾವಾಗ ನಿನ್ನೆ ರಾತ್ರಿಯಿಂದ ಕಾರ್ಯಾಚರಣೆ ಮಾಡಿದ್ದಕ್ಕೆ ಎಲ್ಲ ಅರ್ಧ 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 ಮರಳನ್ನ ಅಲ್ಲೇ ಬಿಟ್ಟುಕೊಂಡು ಇವತ್ತು ರಜೆ ಘೋಷಿಸಿದ್ದಾರೆ. ಯಾಕಂದ್ರೆ ನಾವಿವತ್ತು ಮತ್ತೆ ಬರ್ತೀವಿ ಅನ್ನುವಂಥದ್ದು ಅವರಿಗೆ ಗೊತ್ತಿತ್ತು. ನಾವು ಬೇರೆ ಬೇರೆ ಕಡೆ ಹೋಗಿ ರೈಡ್ ಮಾಡ್ತಿರೋದ್ರಿಂದಾಗಿ ಹಾಗೇ ಬಿಟ್ಟು ಹೋಗಿದ್ದಾರೆ. ನೋಡಿ, ಇದೊಂದು ಸಣ್ಣ ಉದಾಹರಣೆ, ಸಣ್ಣದಾಗಿ ಇವರು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಆ ರೀತಿ ಅಲ್ಲಲ್ಲಿ ಪಕ್ಕ ಪಕ್ಕದಲ್ಲಿ ಎಲ್ಲೆಲ್ಲೋ ಬೋಟುಗಳನ್ನ ಪಾರ್ಕ್ ಮಾಡಿದ್ದಾರೆ. ಆದ್ರೆ ಈ ರೀತಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ರೂ ಕೂಡ ನಮ್ಮ ಅಧಿಕಾರಿಗಳು ಲಜ್ಜೆಗೆಟ್ಟು ಲಂಚ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮಲಗಿದಾರಲ್ಲ, ಛೀ ಥೂ.
ನೋಡಿದ್ರಲ್ಲ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇಲ್ಲಿ ಮಾಫಿಯಾಗಳದ್ದೇ ಅಟ್ಟಹಾಸ. ಜಿಲ್ಲಾಡಳಿತವೇ ಈ ಮಾಫಿಯಾಗಳಿಗೆ ಸಾಥ್ ಕೊಡ್ತಿದೆ. ಇದಕ್ಕೆ ಸ್ಪಷ್ಟ ಸಾಕ್ಷಿ ಸಕ್ರಮ ಮರಳುಗಾರಿಕೆ ಮಾಡೋರು 10 ಹಲವು ಬಾರಿ ಜಂಕ್ಷನ್ಗಳಲ್ಲಿ CCTV ಹಾಕಿ, ಚೆಕ್ ಪೋಸ್ಟ್ ಹಾಕಿ ಅಂತ ಮನವಿ ಮಾಡಿದ್ರು ಜಿಲ್ಲಾಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. ಯಾಕೆ ಇಂಥ ತಾಕತ್ತೇ ಇಲ್ಲದ ಅಸಹಾಯಕ ಜಿಲ್ಲಾಡಳಿತ ಬೇಕಾ?
ಛೀ ಥೂ, ನಾಚಿಕೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಂದು ನದಿ ಪಾತ್ರದಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದ್ರೆ ಅದನ್ನು ತಡೆಯುವಂತ ಒಬ್ಬನೇ ಒಬ್ಬನು ಇಲ್ಲಲ್ಲ ಅನ್ನುವಂಥ ನೋವು ನಮ್ಮನ್ನ ಕಾಡ್ತಾ ಇದೆ. ನಮ್ಮ ಅಮೂಲ್ಯ ಮತವನ್ನ ಪಡೆದು ಈ ನೆಲ ಜಲ ಪ್ರಕೃತಿಯನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ಪಣ ತೊಟ್ಟಿರುವಂತ MLA ಆಗ್ಲಿ MPಗಳಿಗೆ ಇವರಿಗೂ ತಡೆಯಕ್ಕಾಗ್ತಿಲ್ಲಲ್ಲ, ನಿಮ್ಗೂ ಧಿಕ್ಕಾರ. ಅದೇ ರೀತಿ ಲಜ್ಜೆಗೆಟ್ಟು ಲಂಚ ತಿನ್ನುವಂತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪೊಲೀಸ್ ಇಲಾಖೆ ಪ್ರತಿಯೊಬ್ಬರಿಗೂ ಕೂಡ ಧಿಕ್ಕಾರ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ಅಲ್ಲ, ಸಾರ್ವಜನಿಕರಾದ್ರೂ ಇದನ್ನು ನಿಲ್ಲಿಸಬಹುದಿತ್ತು. ಇದೇ ರೀತಿ ಈ ಅಕ್ರಮ ಮರಳುಗಾರಿಕೆ ಮುಂದುವರಿತಾ ಹೋದ್ರೆ ಮುಂದೆ ಭಾರೀ ದೊಡ್ಡ ಅಪಾಯ ಕಾದಿದೆ.
ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. ಸ್ನೇಹಿತರೆ, Vijaya Times ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇರುತ್ತೆ, ಇಂಥ ಸಾಹಸವನ್ನ ಮಾಡ್ತಾನೆ ಇರುತ್ತೆ. ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನೀವಂತೂ ನಮಗೆ ನೈತಿಕವಾಗಿ ನಿರಂತರವಾಗಿ ಬೆಂಬಲ ಕೊಡ್ತಾ ಇದ್ದೀರಾ. ಅದೇ ರೀತಿ ಆರ್ಥಿಕವಾಗಿಯೂ ನಮಗೆ ಬೆಂಬಲ ಕೊಟ್ಟರೆ ಯಾರ ಮುಲಾಜಿಗೂ ಇಲ್ಲದೆ, ಯಾರ ಹಂಗೂ ಇಲ್ಲದೆ ನಾವು ಸ್ವತಂತ್ರವಾಗಿ ಜರ್ನಲಿಸಮ್ ಅನ್ನ ಮಾಡಬಹುದು. ಹಾಗಾಗಿ ದಿನಕ್ಕೆ 1 ರೂಪಾಯಿ ಅಂದ್ರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ವಿಜಯ ಟೈಮ್ಸ್ನ ಸಬ್ಸ್ಕ್ರೈಬರ್ ಆಗಿ. ಬದಲಾವಣೆಯ ಹಾದಿ Vijaya Times.